ಹಲೋ ಸ್ನೇಹಿತರೆ, ಬನ್ನಿ ಇವತ್ತು ಬ್ಯಾಡಗಿ ಮೆಣಸಿನಕಾಯಿ 12 ಜನವರಿ 2026 ಹೊಸ ಆಗಮನ ಸುಮಾರು 75,000 ಚೀಲಗಳು. ಡಬ್ಬಿ DLX 50,000 ರೂಪಾಯಿ ರೇಟ್ ರಿಂದ 61,000 ಮಟ, ಡಬ್ಬಿ ಬೆಸ್ಟ್ 44,000ಲಿಂದ 49,000 ಮಟ, KDL DLX 43,000ಲಿಂದ 48,000 ಮಟ, KDL ಬೆಸ್ಟ್ 35,000ಲಿಂದ 39,000 ವರೆಗೆ ನಡೆದಿದೆ. 2043 19,000ಲಿಂದ 25,000 ಮಟ ನಡೆದಿದೆ. 5531 ಕ್ವಾಲಿಟಿ 13,500ಲಿಂದ 16,800 ಮಟ ನಡೆದಿದೆ. DD 17,000ಲಿಂದ 20,000 ಮಟ ನಡೆದಿದೆ. KDL medium 17,000ಲಿಂದ 22,000 ಮಟ ನಡೆದಿದೆ. ಬೆಸ್ಟ್ KDL medium 24,000ಲಿಂದ 29,000 ಮಟ ನಡೆದಿದೆ. KDL ಫಟ್ಗಿ 6,500ಲಿಂದ 7,500 ಮಟ ನಡೆದಿದೆ. 5531 ಫಟ್ಗಿ 8,000ಲಿಂದ 10,500 ಮಟ ನಡೆದಿದೆ. 5531 ಲಾಲ್ ಕಟ್ 10,500ರಿಂದ 12,500 ಮಟ. ಎಲ್ಲ ಗುಣಮಟ್ಟಗಳಲ್ಲೂ ಮಾರುಕಟ್ಟೆ ಟೈಟ್ ಇದೆ ಹಾಗೂ ಮಾರಾಟ ಚೆನ್ನಾಗಿದೆ. AC ಗುಣಮಟ್ಟ ಆಗಮನ ಸುಮಾರು 3,000 ಚೀಲಗಳು, ಮಾರಾಟ ಸುಮಾರು 2,000 ಚೀಲಗಳು. ಡಬ್ಬಿ DLX 40,700, 42,500, 2043 18,000ಲಿಂದ 23,500, KDL medium best 22,000ಲಿಂದ 26,000. ಮಾರುಕಟ್ಟೆ ಸ್ಥಿರವಾಗಿದೆ ಹಾಗೂ ಮಾರಾಟ ಉತ್ತಮವಾಗಿದೆ. ಲೈಕ್, ಕಮೆಂಟ್, ಶೇರ್ ಮಾಡಿ, Subscribe ಮಾಡಿ. ಚಾನಲ್ ಸ್ಕಿಪ್ ಮಾಡಬೇಡಿ, ನೋಡಿ, ಕಮೆಂಟ್ಸ್ನಲ್ಲಿ ಹೇಳಿ. Thanks.